ಸ್ನೇಹಿತರೆ, have a target of sustainable name and fame ಅಂತ ಕರಿತೀವಿ. ಅದು ಸುಸ್ಥಿರವಾಗಿ ಸದಾಕಾಲ ದೀರ್ಘಕಾಲ ಇರೋಂಥದ್ದು. ಈಗ ಒಂದು ಸಣ್ಣ ಪ್ಲ್ಯಾಂಟ್ಗೂ ಒಂದು ಟ್ರೀಗೂ ವ್ಯತ್ಯಾಸ ನೋಡಿ. ಪ್ಲ್ಯಾಂಟ್ ಹುಟ್ಟುತ್ತೆ, ಮೂರ್ನಾಲ್ಕು ತಿಂಗಳಲ್ಲಿ ಬೆಳೆಯುತ್ತೆ, ಹೂಗಳನ್ನೆಲ್ಲ ಕೊಡುತ್ತೆ, ಸತ್ತೋಗ್ಬಿಡುತ್ತೆ. ಆದರೆ ಒಂದು ಮರ ಒಳ್ಳೆ ದೊಡ್ಡ ಮರದ ಥರ ಬೆಳೆದ್ಬಿಟ್ಟ ಅಂತ ಹೇಳೋದು ಕೇಳಿದಿರಿ ನೀವು, ದೊಡ್ಡ ಬೃಹತ್ ಮರದ ಥರ, ಆಲದ ಮರದ ಥರ ಬೆಳೆದಿದ್ದಾನೆ ಅಂತ. ಅಂದರೆ ಆಳವಾಗಿ ಬೇರೂರಿದಷ್ಟು ನೀವು ಹೆಚ್ಚು ದೀರ್ಘಕಾಲ ಬೆಳಿತೀರಾ ಇಂಥದ್ದು. ಈಗ ಇನ್ಸ್ಟಾಗ್ರಾಮು, ರೀಲ್ಸ್ಗಳು ಅಲ್ಲಿ ಇಲ್ಲಿ ನೋಡಿರ್ಬೋದು. ಈವನ್ ಕಾಫಿನಾಡು ಚಂದವ್ರ ಬಗ್ಗೆ ಅಂತೂ ಗೊತ್ತೇ ಇದೆ, ಎಷ್ಟು ಕ್ವಿಕ್ಕಾಗಿ ನೇಮ್ ಆ್ಯಂಡ್ ಫೇಮ್ ಬಂದಿದೆ. But is it permanent? No. ಯಾಕಂದರೆ ಈ ರಿಯಾಲಿಟಿ ಶೋಗಳಲ್ಲಿ ಬಂದು ಹೋಗುವಂಥ ಹುಡುಗ ಹುಡುಗಿಯರು ತುಂಬ ಜನನ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಒಂದು ವರ್ಷ ಬಂದವ್ರು ಮ್ಯಾಕ್ಸಿಮಮ್ ತ್ರೀ ಇಯರ್ ಅವ್ರು ನಮ್ಮ ನೆನಪಲ್ಲಿರ್ತಾರೆ. ಈಗ ನನಗೆ ಎರಡು ಸಾವಿರದ ಹತ್ತರ ಹಿಂದೆ, ಹದಿನೈದರ ಹಿಂದೆ, ಈವನ್ ಎರಡು ಸಾವಿರದ ಇಪ್ಪತ್ತರ ಹಿಂದೆ ರಿಯಾಲಿಟಿ ಶೋನಲ್ಲಿ ಬಂದೋದವ್ರು ನೆನ್ಪು ಮಾಡ್ಕೊಳ್ಳೋಕ್ಕೂ ನನ್ನ ಕೈಲಿ ಆಗ್ತಾ ಇಲ್ಲ, ಮರ್ತೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಬಟ್ ಆ ಟೈಮಲ್ಲಿ ಕ್ಲಿಯರ್ ಮಾಡಿದ I A S ಅಧಿಕಾರಿಗಳು, ಆ ಟೈಮಲ್ಲಿ ಸಾಧನೆ ಮಾಡಿದ ಉದ್ಯಮಿಗಳು ಈವನ್ ಟುಡೇ ನಮ್ಮ ನೆನಪಲ್ಲಿದ್ದಾರೆ. ಈಗಲೂ ಅವ್ರು ಗ್ರೋತ್ ಆಗ್ತಾ ಇದ್ದಾರೆ. ಯಾವಾಗಲೂ ಕ್ವಿಕ್ ನೇಮ್ ಆ್ಯಂಡ್ ಫೇಮ್ಗೆ ಆ ರೀಲ್ಸಲ್ಲಿ ಡ್ಯಾನ್ಸ್ ಗಿನ್ಸ್ ಮಾಡಿಕೊಂಡು ಒಂದು ಸಾವಿರ ಲೈಕ್ ತೊಗೊಂಡೆ, ಹತ್ತು ಸಾವಿರ ಲೈಕ್ ತೊಗೊಂಡೆ, ಅಷ್ಟಕ್ಕೆ ಲೈಫ್ ಸೀಮಿತ ಆಗೋದು ಬೇಡ. ನಿಮ್ಮ ರೀಲ್ಸ್ಗಳು ರೀಲ್ಸ್ಗಳೇ ಯಾವುದು, not reels. ಹಾಗಾಗಿ ದಯವಿಟ್ಟು ಕ್ವಿಕ್ ನೇಮ್ ಫೇಮ್ ಕಡೆ ಹೋಗಬೇಡಿ.